Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಹಾಗೆ ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸಿಂಪಲ್ಲಾಗಿ ಹೇಗೆ ಸ್ಯಾಂಡ್ವಿಚ್ ಮಾಡೋದು ಅಂತ ಹೇಳ್ಕೊಟ್ಟೆ. ಓಕೆ ಗೈಸ್, ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಆಗ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಡೈಲಿ ರೊಟೀನ್ ಏನಿದೆ ಅದನ್ನ ಬೆಳಗಿಂದ ಸಂಜೆ ತನಕ ಏನೇನು ಮಾಡ್ತೀನಿ ಅದನ್ನ ರ್ಯಾಂಡಮ್ ಆಗಿ ಹಾಕ್ತಾ ಹೋಗ್ತೀನಿ, ನೀವು ಕೂಡ ನೋಡ್ತಾ ಹೋಗಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಏನಂತ ನೋಡೋಣ.
ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಚಪಾತಿ ಹಾಗೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡು ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಬೇಯಿಸಿಸ್ಕೊಂಡಿದ್ದೀನಿ, ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಈ ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ನೋಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದು ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಹೇಳ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ ಇದ್ರಲ್ಲಿ ತೋರಿಸ್ತೀನಿ. ಓಕೆ, ಇವಾಗ ಇದಕ್ಕೆ ಒಂದು ಟೊಮೆಟೊ ಹಾಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಬೇಕು. ಓಕೆ, ಇವಾಗ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಇವಾಗ ಫ್ರೈ ಆಗೋಷ್ಟರಲ್ಲಿ ನಾನಿಲ್ಲಿ ಆಲೂಗಡ್ಡೆ ಸಣ್ಣದಾಗಿ ಫುಲ್ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ಸ್ಮ್ಯಾಶ್ ಆಗಬೇಕು, ಇದೆಲ್ಲ ಸ್ಮ್ಯಾಶ್ ಆಗಿಲ್ಲ. ಅಲ್ಲಿಗೆ ಹಾಕೊಂಡ್ಮೇಲೆ ಆ್ಯಡ್ ಮಾಡಿ ಸ್ಮ್ಯಾಶ್ ಮಾಡ್ಕೊತೀನಿ. ಓಕೆ, ಆಲೂಗೆಡ್ಡೆ ಇವಾಗ ಹಾಕ್ಕೊಂಡಿದ್ದೀನಿ. ಮತ್ತು ನಿಮಗೆ ಎಷ್ಟು ಇದು ತೆಳುವಾಗಬೇಕು ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ ಲಾಸ್ಟಿಗೆ ನೋಡ್ಕೊಳ್ಳಿ. ಈ ಥರ ನಾನು ಮಾಡೋದು ಯಾವಾಗಲೂ ಆಲೂಗೆಡ್ಡೆ ಪಲ್ಯ. ಒಂದೊಂದು ಸತಿ ಅರ್ಶ್ ಅಲ್ಲ ಅರ್ಶ್ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ ಅಂದರೆ ಖಾರ ಪುಡಿ ಆ್ಯಡ್ ಮಾಡ್ಕೊತೀನಿ.
ಓಕೆ, ಇವತ್ತಿನ ವ್ಲಾಗಿಗೆ ಶ್ರೇಯಾಂಶಿಗೆ ನಮ್ಮಮ್ಮಂದು ವ್ಲಾಗ್ ಮಾಡಿದ್ದೆ ನೋಡ್ತಾರ, ನಮ್ಮ ತವರು ಮನೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಊಟ ಕೊಡೋದು ನಮ್ಮಮ್ಮ ಎಲ್ಲ ಡೈಲಿ ಏನು ಬ್ರೇಕ್ಫಾಸ್ಟ್ ಮಾಡ್ತಾರೆ ಅದು ಕೊಡೋ ಥರ, ಆ ಥರ ಬೇಕು ಅಂದ. ಹಾಗಾಗಿ ಇವಾಗ ಆ ಥರದ್ದು ಶಾರ್ಟ್ಸ್ ಮಾಡ್ತಾಯಿದ್ದೀನಿ. ಅವನಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಯಾವಾಗಲೂ ಹೇಳ್ತಾನೆ, ಏನಾದ್ರು ಕೊಡ್ಬೇಕಾದ್ರೆ ಆ ವೀಡಿಯೋ ಮಾಡಿಕೊಡು ವೀಡಿಯೋ ಮಾಡಿಕೊಡು ಅಂತ. ಅಲ್ಲ ಶ್ರೇಯಾಂಶ್, ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ಈ ಥರ ಗ್ರೀನರಿ, ಬ್ರೌನ್ ಪಾಟ್ ಗ್ರೀನರಿ ಎಲ್ಲ. ಮಳೆ ಬಂದು ನಿಂತು ಇವಾಗ ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾ ಉಂಟು.
ಓಕೆ, ಇವಾಗ ಶ್ರೇಯಾಂಶಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಬಿಸಿನೀರು ಹಂಡೆಗೆ ಬೆಂಕಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ವೇಸ್ಟ್ ಇದೆ, ಅದನ್ನ
ಗೈಸ್ ಸ್ವಲ್ಪ ವೇಸ್ಟ್ ಇತ್ತು ಅಂದರೆ ಡಸ್ಟ್ಬಿನಿಗೆ ಹಾಕಿರ್ತೀವಲ್ಲ ಹಸಿ ಕಸ ಅದಿತ್ತು, ಅದನ್ನ ತಗೊಂಡೋಗಿ ಇವಾಗ ತೋಟದಲ್ಲಿ ಹಾಕೋಣ ಅಂತ ಇಲ್ಲಿ ಡ್ರಮ್ ಇಟ್ಟಿದ್ದಾರೆ ಅಚ್ಚ, ಅದಕ್ಕೆ ಗೊಬ್ಬರ ಆಗೋಕ್ಕೆ ಅದ್ರೊಳಗೆ ಹಾಕೋಣ ಅಂತ ಇವಾಗ ತಗೊಂಡೋಗ್ತಾ ಇದ್ದೀನಿ. ಇವಾಗ ತಗೊಂಡೋಗಿ ಹಾಕೋಣ. ಸಿಕ್ಕಾಪಟ್ಟೆ ಸೊಳ್ಳೆ ಇದೆ ಬೆಳಗ್ಗೆ ಎಲ್ಲ, ತುಂಬ ಸೊಳ್ಳೆ. ಫುಲ್ಲು ಪಕ್ಷಿಗಳಿಂದೇ ಸೌಂಡ್ ನಿಮಗೆ ಕೇಳಿಸ್ತಿದೆ ಅಂದ್ಕೊತೀನಿ. ಚಂದಲ್ಲ ಗ್ರೀನರಿ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣುತ್ತಿದೆ ನನ್ನ ಮೊಬೈಲ್. ಇದೇ ನಾನು ಹೇಳಿದ ಡಸ್ಟ್ಬಿನ್ ಅಂದರೆ ಅಂಡೆ ಥರ ಅಂತ ಹೇಳ್ತಾರೆ, ಡ್ರಮ್ ಡ್ರಮ್. ಇದ್ರೊಳಗೆ ಇವಾಗ ವೇಸ್ಟ್ನೆಲ್ಲ ಹಾಕೋಣ. ಇದು ಗೊಬ್ಬರ ಆಗುತ್ತಲ್ಲ, ಆವಾಗ ಗಿಡಕ್ಕೆಲ್ಲ ಹಾಕಿದ್ರೆ ಒಳ್ಳೆಯದು, ನ್ಯಾಚುರಲ್ ಗೊಬ್ಬರ. ಅಂಗಡಿಯಿಂದ ತರೋದಕ್ಕಿಂತ ಇದು ನಾವು ಮನೆಯಲ್ಲೇ ಮಾಡೋದ್ರಿಂದ ಏನಷ್ಟು ಎಫೆಕ್ಟ್ ಇಲ್ಲ ಅಂತ. ಇಲ್ಲಿ ನೋಡಿ ಅಡಿಕೆ ಹುಳ ಅಂತ ಹೇಳ್ತಾರಲ್ಲ ಅದು. ಓ, ಇದು ನಂಗೆ ಹೆದರಿಕೆ. ಇಲ್ಲಿ ನೋಡಿ ಹೆಂಗಾಗುತ್ತೆ. ನಿಮ್ಮ ಕಡೆ ಇದಕ್ಕೆ ಏನು ಹೇಳ್ತಾರೆ? ನಮ್ಮ ಕಡೆ ಅಡಿಕೆ ಹುಳ ಅಂತ ಹೇಳ್ತಾರೆ. ನಮ್ಮ ಅಜ್ಜಿ ಊರಲ್ಲಿ ಇರ್ತಾಯಿತ್ತು. ನಾವು ಯಾವ ನನಗೆ ತುಂಬ ಹೆದರಿಕೆ. ಅದಿವಾಗ ಈ ಥರ ಕ್ಲೋಸ್ ಆದರೆ ಇಟ್ಕೊತೀನಿ. ಇದು ಸ್ವಲ್ಪ ಹೆದರಿಕೆನೇ, ಇದು ಕ್ಲೋಸ್ ಆಗಿದೆಯಲ್ಲ ಹಾಗಾಗಿ ಎತ್ಕೊಂಡೆ. ಓ ಇಲ್ಲಿ ನೋಡಿ ಸೊಳ್ಳೆ ಕಡಿತಾ ಇದೆಯಪ್ಪ ದೇವ, ಬಿಡೋಣ ಪಾಪ, ಎಲ್ಲೋ ಹೋಗ್ತಿತ್ತು ಅನಿಸುತ್ತೆ ಇದು. ಹ್ಞೂ ಹೋಗು ಹೋಗ ಡಸ್ಟ್ಬಿನಿಗೆ ಹಾಕ್ಬಿಡೋಣ ಕಸನ. ಅನೆದರ್ ಒನ್ ಸ್ಲ್ಯಾಂಟಿಂಗ್ ಲೈನ್, ದೂರತ್ತಲ್ಲ ದೂರತ್ತಲ್ಲ ದೂರತ್ತಲ್ಲ, ಅನೆದರ್ ಒನ್ ಸ್ಟ್ಯಾಂಡಿಂಗ್ ಲೈನ್, ಕುನ್ನಿ రెండు ಸ್ಲ್ಯಾಂಟಿಂಗ್ ಲೈನ್. W, very good. Video ಹಾಕಂಡೆ. ನಮ್ಮ ಶ್ರೇಯಾಂಶ್ ಇವಾಗ ಬ್ರೇಕ್ ಅವನಿಗೆ ಓದೋಕ್ಕೆ, ಓದಾದ್ಮೇಲೆ ಮತ್ತೆ ಟಿ ವಿ ನೋಡ್ಕೊಂಡು ಕೂರ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ಇವಾಗ ಬರೆಸ್ತಾ ಇದ್ದೆ. ಇವಾಗ ವೀಡಿಯೋ ಮಾಡಬೇಡ ಅಂತ ಕೂತಿದ್ದಾನೆ ನೋಡಿ ಇಲ್ಲಿ. ಹಾಂ ಸರಿ. ಶ್ರೇಯಾಂಶ್ ಏನು ಓದೋಕ್ಕಿತ್ತು ಅದನ್ನೆಲ್ಲ ಓದ್ಕೊಂಡ, ಅಂದರೆ ಏನು ಬರ್ಸ್ಬೇಕಾಗಿತ್ತು, ಏನು ಇವತ್ತಿಗೆ ಓದಿಸ್ಬೇಕಾಗಿತ್ತು ಅದೆಲ್ಲ ಓದಾಯಿತು ಒಂದು. ಹಾಗಾಗಿ ಇವಾಗ ಫ್ಯಾಷನ್ ಫ್ರೂಟ್ ಹಣ್ಣಾಗಿತ್ತು, ಒಂದೆರಡು ಹಣ್ಣಾಗಿತ್ತು, ಬಟ್ ಅದು ಅರ್ಧ ಎಲ್ಲ ಹಾಳಾಗೋಗ್ಬಿಡ್ತು ಇಲ್ಲಿ ನೋಡಿ. ಅದಕ್ಕೆ ಅದು ಬೇಡ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋದು ಒಂದನ್ನು ಮಾತ್ರ ಈಗ ಕೊಟ್ಟೆ. ನಾನೇ ಸ್ಮ್ಯಾಶ್ ಮಾಡ್ಕೊತೀನಿ, ಸ್ಮ್ಯಾಶ್ ಮಾಡ್ಕೊಂಡು ನಾನೇ ತಿಂತೀನಿ ಅಂತ ಹೇಳ್ದೆ. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಅವನ ಕೈಯಲ್ಲೇ ಸ್ಮ್ಯಾಶ್ ಮಾಡಿಸ್ತಾ ಇದ್ದೀನಿ ನೋಡಿ.
ನೀಟಾಗಿ ಮಾಡ್ಕೊಂಡಿದ್ದಾನೆ. ಮತ್ತು ಶುಗರ್ ಜಾಸ್ತಿ ಆ್ಯಡ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟಿನಿ. ಮತ್ತು ಅವ್ನು ಜಾಸ್ತಿ ಶುಗರ್ ಹಾಕಿದ್ರು ತಿನ್ನೋದಿಲ್ಲ, ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅಂದರೆ ಸ್ವಲ್ಪ ಇದು ಫುಲ್ ಚಪ್ಪೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಆಗಲಿ ಅಂತ ಸ್ವಲ್ಪನೇ ಶುಗರ್ ಹಾಕ್ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಸ್ಮ್ಯಾಶ್ ಮಾಡಿದ್ದಾನೆ. ಹ್ಞೂ ಹೋಗಿ ಕುತ್ಕೊಂಡು ತಿನ್ನಿ ಹೋಗಿ. ಮೆಲ್ಲ ಸ್ಟೂಲ್ ಹಾಕಿ ನಿಂತಿರೋದು ನೋಡಿ ಅವನು. ಓಕೆ, ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ನಾನು ಶ್ರೇಯಾಂಶ್ ಒಂದು ಒಳ್ಳೆ ನಿದ್ದೆ ಮಾಡಿದ್ವಿ. ಆಮೇಲೆ ನಾನು ಜಯಮ್ಮಾಯಿ ಮನೆಗೆ ಹೋಗಿದ್ದೆ. ಅಮ್ಮಾಯಿ ದೋಸೆ ಮಾಡಿದ್ದೆ, ಇದು ನಂಗೆ ತುಂಬ ಇಷ್ಟ. ಅವ್ರ ಮನೇಲಿ ಮಾಡೋದು ದಪ್ಪ ಇರುತ್ತೆ ದೋಸೆ, ಕ್ರಿಸ್ಪಿ ಇರುತ್ತೆ, ಸಖತ್ ಸಖತ್ ಇಷ್ಟ. ಹಾಗಾಗಿ ಅಮ್ಮ ಅಮ್ಮಾಯಿ ಇದನ್ನ ಕೇಕ್ ಥರ ಕಟ್ ಮಾಡ್ತಾರೆ, ಫೋರ್ ಪೀಸ್ ದೊಡ್ಡ ದೊಡ್ಡದು ಕೊಟ್ಟು ಕಳಿಸಿದ್ರು. ಆಲ್ರೆಡಿ ಎಲ್ಲ ತಿಂದು ಇದಿಷ್ಟು ಬಾಕಿ ಉಳಿಸಿದ್ದೆ, ಪ್ರಮೋದವ್ರು ತಿಂತಾರೇನೋ ಟೇಸ್ಟ್ ನೋಡಲಿ ಅಂತ. ಮತ್ತು ಇವಾಗಷ್ಟೇ ಪ್ರಮೋದವ್ರು ಬಂದರು. ಶ್ರೇಯಾಂಶ್ ಹೇಳಿದ ಚಿಕನ್ ತಗೊಂಡು ಬನ್ನಿ ಅಂತ, ಹಾಗಾಗಿ ಇವಾಗ ಚಿಕನ್ ತಂದಿದ್ದಾರೆ. ಚಿಕನ್ನಿಗೆ ಇವಾಗ ಎಂಥದ್ದು ಒಂದು ಬಿರಿಯಾನಿ ಮಾಡ್ತಾಯಿದ್ದೀವಿ ನಾವು. ಪ್ರಿಯಕ್ಕ ಮಾಡ್ತಾರೆ ಯಾವಾಗಲೂ ಮನೆಗೆ ಬಂದರೆ, ಮಕ್ಕಳಿಗೆಲ್ಲ ಅದಿಷ್ಟ. ಅದು ಬಿರಿಯಾನಿ ಮಾಡೋಣ ಅಂತ ನಾನು ಪ್ರಮೋದವ್ರು ಇವಾಗ ರೆಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪಿದ್ದಿಲ್ಲ ಆ್ಯಕ್ಚುಲಿ, ಅದನ್ನ ತರೋಕ್ಕೆಲ್ಲ. ಎಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಇದೆಷ್ಟು ಕೊತ್ತಂಬರಿಗೆ?
ആ പത്ത്.
ಹತ್ತು ರೂಪಾಯಿಗೆ ಎರಡಾ? ಹತ್ತು ರೂಪಾಯಿಗೆ ಒಂದಾ? ಹತ್ತು ರೂಪಾಯಿಗೆ ಒಂದು ಕೊತ್ತಂಬರಿ ಸೊಪ್ಪು. ಪುದೀನ ಎಷ್ಟು? ಹಾಂ, ಹತ್ತು ರೂಪಾಯಿಗೆ ಇಷ್ಟು ಕೊಟ್ಟರೆ ಹತ್ತು ರೂಪಾಯಿಗೆ ಒಂದಾ? ಹತ್ತು ರೂಪಾಯಿಗೆ ಒಂದಾ? ಏ ಇಷ್ಟು ತಗೊಂಡಿದ್ದು ವೇಸ್ಟು ತಾನೇ.
ഓ, ഒരു മൂന്നെണ്ണ പത്ത് റുപ്യ ഒന്നല്ല.
ಹ್ಞೂ ಹ್ಞೂ ಐವತ್ತು ರೂಪಾಯಿ ಆಯಿತಾ?
ടോട്ടല് എത്ര? നാൽപ്പത് റുപ്യ. നാൽപ്പത് റുപ്യ.
ಸರಿ, ಪುದೀನ ಜಾಸ್ತಿ ಯೂಸ್ ಮಾಡಲ್ಲ. ಒಂದು ಕಟ್ಟು ತಗೊಂಬ ಅಂತ ಒಂದೇ ಕಟ್ಟಂತ ನಾನು ವಾಟ್ಸಪ್ ಮಾಡಿದ್ದೀನಿ, ಆದರೂ ತಗೊಂಬಂದಿದ್ದಾರೆ ಮೂರು ಮೂರು ಕಟ್ಟು. ಓಕೆ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಕಬಾಬ್ ಮಸಾಲೆ ಮನೇಲಿ ಯಾವಾಗಲೂ ಸ್ಟಾಕ್ ಇರುತ್ತೆ, ಬಟ್ ಇವತ್ತು ಯಾಕೋ ಸ್ಟಾಕ್ ಇದ್ದಿಲ್ಲ, ಹಾಗಾಗಿ ಕಬಾಬ್ ಮಸಾಲೆ ತರೋಕ್ಕೆ ಹೇಳಿದ್ದೆ. ಚಿಕನ್ ಇವಾಗ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದಾರೆ, ಸಣ್ಣದಾಗಿ ಕಟ್ ಮಾಡೋಕ್ಕೆ ಹೇಳಿದ್ದೀನಿ ಪ್ರಮೋದ್ ಅವ್ರಿಗೆ. ಇವಾಗ ರೆಡಿ ಮಾಡ್ಕೊಬೇಕು ಎಲ್ಲದೂ.
ചോറ് അടുപ്പത്ത്.
ಇದು ಹ್ಞೂ ಓ ಮತ್ತು ಹೊರಗಡೆ ಅನ್ನಕ್ಕಿಟ್ಟಿದ್ದೀವಿ. ಆ್ಯಕ್ಚುಲಿ ಇವತ್ತು ಮಾಡ್ತಿರೋದು ಬಿರಿಯಾನಿ, ಬಟ್ ಅನ್ನ ಮಾಡಿದರೆ ನಾಳೆಗಾಗುತ್ತೆ. ಮತ್ತು ಅಮ್ಮ ಬಿರಿಯಾನಿ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ಇಲ್ಲಿ ಹೊರಗೆ ಅನ್ನಕ್ಕೆ ನೀರಿಟ್ಟಿದ್ದೆ. ಅಮ್ಮ ಇವಾಗ ಅಕ್ಕಿ ಹಾಕಿ, ನಮ್ಮ ಮನೆ ಹತ್ರ ಒಂದು ಪುಟ್ಟ ಪಾಪು ಬಂದಿದೆ, ಆ ಪಾಪು ನೋಡ್ಕೊಂಬರೋಕ್ಕೆ ಶ್ರೇಯಾಂಶು ಅಮ್ಮ ಇಬ್ಬರು ಹೋಗಿದ್ದಾರೆ. ಇನ್ನು ಇದು ರೈಸ್ ಆಗ್ತಿದ್ದಂಗೆ ಇದು ಇಳಿಸಿ ನೆಕ್ಸ್ಟು ಬಿರಿಯಾನಿ ಸ್ಟಾರ್ಟ್ ಮಾಡಬೇಕು. ಬಿರಿಯಾನಿಗೆ ಚಿಕನ್ನು ಮಸಾಲೆ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಫ್ರೀಝರಲ್ಲಿ ಇಡಬೇಕು. ಹಾಗಾಗಿ ಪ್ರಮೋದವ್ರು ಇಲ್ಲಿ ಕಟ್ ಮಾಡ್ತಿದ್ದಾರೆ ಚಿಕನ್, ಸ್ವಲ್ಪ ಸಣ್ಣದಾಗೆ ಸಾಕು ಅಂತ, ಇಲ್ಲಾಂದರೆ ಒಂದು ದೊಡ್ಡ ದೊಡ್ಡದಿದ್ರೂ ಎಂಥದ್ದು ಒಂದು ಪೀಸ್ ನೋಡ್ಬೇಕಾದ್ರೆ ಸಾಕಾಗೋಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಮತ್ತು ಅಮ್ಮ ದೀಪ ಹಚ್ಚಿದ್ದಾರೆ, ಆಹಾ ಆರೋಗ್ಬಿಟ್ಟಿದೆ ನೋಡಿ, ನಾವು ಗಾಳಿ ಮಳೆ ಅಲ್ಲ, ಹಾಗಾಗಿ ಆರೋಗಿದೆ. ಇವತ್ತಿನ ಪೂಜೆ ಕೂಡ ಮುಗಿದಿದೆ ಮನೆಯಲ್ಲಿ.
ಓಕೆ, ಈ ವ್ಲಾಗಲ್ಲಿ ನಾನು ಬಿರಿಯಾನಿ ರೆಸಿಪಿ ಹಾಕ್ತಾಯಿಲ್ಲ, ಅದಕ್ಕೆ ಸಪ್ರೇಟ್ ವ್ಲಾಗ್ ಮಾಡ್ತೀನಿ ರೆಸಿಪಿ ಇದೇನೆ. ಅದರಲ್ಲಿ ನಾನು ಬಿರಿಯಾನಿ ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ನನಗೆ ಸ್ಟಾರ್ಟಿಂಗ್ ಇಷ್ಟ ಆಗ್ತಿದ್ದಿಲ್ಲ ಈ ರೆಸಿಪಿ, ಬಟ್ ಇವಾಗ ಚೆನ್ನಾಗಿ ಒಂಥರ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ಓಕೆ ಅದೇ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಓಕೆ ಗೈಸ್, ನಿಮಗೊಂದು ಸರ್ಪ್ರೈಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಮನೆ, ನಮ್ಮ ಮನೆ ಮುಂದ್ಗಡೆನೇ ಅಣಬೆ ಬಿಟ್ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ನನಗೆ ಶಾಕ್ ಆಗಿಬಿಡ್ತು ಪ್ರಮೋದ್ ಅವ್ರು ತೋರಿಸ್ಬೇಕಾರೆ. ನಾನು ಸುಳ್ಳು ಅಂದ್ಕೊಂಡೆ ಇಲ್ಲೇ ಬಿಟ್ಬಿಟ್ಟಿದೆ ಅಣಬೆ. ಅಯ್ಯಯ್ಯೋ. ಹ್ಞೂ ಅದೇ ಹಾಗಾದ್ರೆ ನಮ್ಮ ತೋಟದಲ್ಲಿ ತುಂಬ ಬಿಟ್ಟಿರುತ್ತೆ, ಹೋಗಿದ್ರೆ ಸಿಗೋದು. ಇವಾಗ ನಾಳೆ ಅಷ್ಟರಲ್ಲೆಲ್ಲ ಹಾಳಾಗೋಗಿರುತ್ತೆ. ಓಕೆ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಚೆನ್ನಾಗಿ ಇದಕ್ಕೆ ಚಿಕನಿಗೆಲ್ಲ ಮಸಾಲೆ ಇಟ್ಕೊಳ್ಬೇಕು. ಹಾಗಾಗಿ ಈಗ ಮ್ಯಾರಿನೇಟ್ ಆದ ತಕ್ಷಣ ರೆಫ್ರಿಜರೇಟರಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಡೋಣ. ಆ್ಯಕ್ಚುಲಿ ಹಾಫ್ ಆನ್ ಅವರ್ ಇಟ್ಟರೆ ತುಂಬಾ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಈಗ ಟೈಮ್ ಇಲ್ಲಲ್ಲ, ಹಾಗಾಗಿ ನಾನು ಇವಾಗ ಒಂದು ಫಿಫ್ಟೀನ್ ಮಿನಿಟ್ಸ್ ರೆಫ್ರಿಜರೇಟರಲ್ಲಿ ಇಡ್ತಾ ಇದ್ದೀನಿ. ಇವತ್ತು ಪ್ರಮೋದವ್ರ ಸ್ಪೆಷಲ್, ಪ್ರಮೋದವ್ರು ಮಾಡ್ತಾರಂತೆ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಈಗ ಆಲ್ರೆಡಿ ಕಬಾಬ್ ಆಗ್ತಾ ಇದೆ, ಟೂ ಟ್ರಿಪ್ ಆಗಿದೆ, ಇನ್ನೊಂದು ಇದೊಂದು ತ್ರೀ, ಇದೊಂದು ಫೋರ್, ಫೋರ್ ಟ್ರಿಪ್ ಆದರೆ ಮುಗಿಯುತ್ತೆ. ಇವನಿಗೆ ಒಳಗೆ ಹೋಗು ಶ್ರೇಯಾಂಶ್ ಅಂತ ಹೇಳಿದ್ರೆ ಅವನು ನಮ್ಮ ಜೊತೆನೇ ನಿಲ್ತಾನಂತೆ. ಹಾಗಾಗಿ ಮೂರು ಜನ ಹೊರಗೆ ನಿಂತ್ಕೊಂಡು ಕಬಾಬ್ ಮಾಡ್ಕೊಂಡು ಕೂತಿದ್ದೀವಿ. ಹಾಯ್ ಮಾಡಿ, ಹಾಯ್ ಮಾಡಿ ಶ್ರೇಯಾಂಶ್, ಹಾಯ್ ಮಾಡಿ. ನೀಟಾಗಿ ಮಾಡ್ಬೇಕು, ಅದೆಂತ ಅದು. ಗೈಸ್, ಇವಾಗ ಪ್ರಮೋದ್ ಅವರು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರು. ನಾನು ಇಲ್ಲೆಲ್ಲ ಏನೇನು ಐಟಮ್ ಬೇಕು ಅಂತ ಎಲ್ಲ ಇಟ್ಕೊಂಡಿದ್ದೀವಿ. ಈ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಒಂದು ಸಪ್ರೇಟ್ ವ್ಲಾಗ್ ರೆಸಿಪಿ ಇದೆ ಹಾಕ್ತೀನಿ, ನೀವು ಅದ್ರಲ್ಲಿ ನೋಡ್ಕೊಬೋದು. ಇವಾಗ ಇಷ್ಟು ಐಟಮ್ ಹಾಕ್ಕೊಂಡು ಇವಾಗ ಆಲ್ರೆಡಿ ಪ್ರಮೋದ್ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ ಕುಕ್ಕಿಂಗ್, ಇಲ್ಲಿ ನೋಡ್ತಾ ಇರ್ಬೋದು. ಚೆನ್ನಾಗಿ ಅನ್ಸುತ್ತಲ್ಲ ಸೌದೆ ಒಲೆಯಲ್ಲಿ ಕುಕ್ ಮಾಡೋದು. ಹಾಗೆ ಹೊರಗಡೆ ಮಳೆ, ಚಳಿ, ಅದ್ರ ಜೊತೆಗೆ ಈ ಬೆಚ್ಚನೆ ಇಂಥದ್ದು ಒಲೆದು ಬೆಚ್ಚಗಿರೋದು ಗಾಳಿ ಒಂಥರ ಚೆನ್ನಾಗಿ ಅನ್ಸುತ್ತೆ. ಹೇಗೆ ಫೀಲ್ ಆಗ್ತಾಯಿದೆ Pramod? Guys, finally ghee rice ಹಾಗೆ ಗ್ರೇವಿ ರೆಡಿಯಾಗಿದೆ. ಹಾಗೆ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಇನ್ನೊಂದು ವ್ಲಾಗ್ ಮಾಡಿದ್ದೀನಲ್ವ ಬಿರಿಯಾನಿದು, ಅದಕ್ಕೋಸ್ಕರ ಮಾಡಬೇಕಾದ್ರೆ ಇದಕ್ಕೆ ಮಾತ್ರ ಚಿಕನ್ ಹಾಕಿದ್ದೀವಿ. ಒಂದು ಸತಿ ಕರೆಕ್ಟ್ ಬಂದಿಲ್ಲ ಅಂತ ಮತ್ತೊಂದು ಮಾಡಿದ್ದು. ಈಗ ಎಲ್ಲರಿಗೂ ಬಡ್ಸಾಗಿದೆ, ಈಗ ಎಲ್ಲರಿಗೂ ಹೋಗಿ ಅಲ್ಲಿ ಕೊಟ್ಬಿಡ್ತೀನಿ. ಎಲ್ಲರೂ ತಿಂದು ಎಂಜಾಯ್ ಮಾಡ್ತೀವಿ ಇವತ್ತಿನ ಡೇ. ಅಡುಗೆ ಎಲ್ಲ ರೆಡಿಯಾಗಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.